मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಹಲೋ, ಹಾಂ ನಮಸ್ಕಾರ ಸರ್.
ಹಲೋ, ನಮಸ್ಕಾರ.
ಹಾಂ ಕಿರಣ್ ಕುಮಾರ್ ಸರ್, SION ಕನ್ನಡದಿಂದ.
SION kannada ವೀಕ್ಷಕರೇ ನಮಸ್ಕಾರ, ಬೆಳಗಿನ ನಮಸ್ಕಾರ. ಇವತ್ತು ನಮ್ಮ ಜೊತೆ ವಿಧಾನ ಪರಿಷತ್ನ ಸದಸ್ಯರಾದ ಹಿರಿಯ ರಾಜಕಾರಣಿ ವಿಶ್ವನಾಥ್ ಅವರು ಮಾತಾಡ್ತಾರೆ ಮಾತಾಡ್ತಾರೆ ಕಾರಣ ಏನಂದ್ರೆ, ಇವತ್ತು ನಮ್ಮ ಬೆಂಗಳೂರಿನ ಮುಖ್ಯ ತಾಣ, ಉಸಿರು ತಾಣ ಕಬ್ಬನ್ ಪಾರ್ಕ್ ಅನ್ನ ಐದು ಎಕರೆ ಜಮೀನನ್ನ ಇವತ್ತು ಪೋದಾರ್ ಅವರಿಗೆ ಕೊಡ್ಲಿಕ್ಕೆ ಹೊರಟಿದೆ ಸರ್ಕಾರ. ಇದನ್ನ ಸರ್ಕಾರ ಹಿಂದೆ ಬಿಜೆಪಿಯವರು ಈ ರೀತಿ ಮಾಡ್ತಾರೆ ಅಂದಾಗ ಇದೇ ಕಾಂಗ್ರೆಸ್ ಕಾಂಗ್ರೆಸ್ಸಿಗರು ಇದನ್ನ ವಿರೋಧ ಮಾಡಿದ್ರು. ಇವತ್ತು ಅವರೇ ಅದನ್ನೇ ಮಾಡಕ್ ಹೊರಟಿದ್ದಾರೆ. ಇವತ್ತು ಬೆಂಗಳೂರಿನ ಕಬ್ಬನ್ ಪಾರ್ಕ್ ಐದು ಎಕರೆ ಜಮೀನನ್ನ ಉಳಿಸಬೇಕಾಗಿದೆ. ಈ ಕುರಿತಂತೆ ಹಿರಿಯ ರಾಜಕಾರಣಿ ಕಾಂಗ್ರೆಸ್ ಕಾಂಗ್ರೆಸ್ನಲ್ಲೂ ಇದ್ರು, ಇವತ್ತು ಬಿಜೆಪಿಲಿ ಇದ್ರು. ಆದ್ರೆ ಅವರು ನನ್ನ ಜೆಂಡಾ ಬದಲ ಬದಲಾದ್ರೂ ಅಜೆಂಡಾ ಬದಲಾಗಲ್ಲ ಅಂತ ಹೇಳಿ ಅವರು ಯಾವಾಗಲೂ ಅವರ ವಿಚಾರಗಳಿಗೆ ಬದ್ಧರಾಗಿರ್ತಾರೆ. ಸರ್, ಈ ವಿಚಾರದ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ನೋಡಿ ಶಶಿಕಾ ಶಶಿರೇಖಾ ಅವರೇ,
ಹಾ ಸರ್.
ಬಹಳ ಆಘಾತಕಾರಿ ಇದು. ಕಬ್ಬನ್ ಪಾರ್ಕ್ನ್ನೇ ಮಾರ್ಲಿಕ್ಕೆ ಹೊರಟವರು ಅಯ್ಯೋ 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 ಎಲ್ಲರೂ ಉಂಟು. ಯಾಕೆ ಇವತ್ತು ಪಾರ್ಕ್ಗಳ ಮಾಡಿರೋ ಉದ್ದೇಶ ಏನು? ಸರ್ಕಾರ, ಸಮಾಜ ಇವೆಲ್ಲನೂ ಕೂಡ ಸೊ ಲಂಗ್ ಸ್ಪೇಸ್ಗಳಿವೆಲ್ಲ.
ಹ್ಮ್ ಹ್ಮ್
ನಮ್ಗೆ ಒಳ್ಳೆ ಗಾಳಿ, ಬೆಳಕು, ಅದು ಇದೆಲ್ಲ ಬರಬೇಕು, ಹಸಿರು ನೋಡ್ಬೇಕು, ಭವಿಷ್ಯದಲ್ಲಿ ನಮ್ಗೆ ನಮ್ ಕುಟುಂಬಗಳಿಗೆ ಒಳ್ಳೇದಾಗ್ಬೇಕು ಅಂತ ಇಟ್ಟಿರ್ತಕ್ಕಂಥದ್ದನ್ನ ನೀವ್ ಯಾರು ನಿಮ್ ತೀಟೆಗೆ, ನಿಮ್ ಲಾಭಕ್ಕೆ, ಲಂಚಕ್ಕೆ ಮಾರ್ಕೋತಾರೆ ಸರ್ಕಾರ ಅಂದ್ರೆ ಛೀ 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 ಛೀ.
ಹ್ಮ್
ನಾನ್ ಬಹಳ ಕ್ಲೀನು, ನಾನ್ ಬಹಳ ಕ್ಲೀನು, ನಂದು ಕಪ್ಪು ಮಸಿ ಇಲ್ಲ ಅಂತ ಅಂತ ಸಿದ್ದರಾಮಯ್ಯನೇ ಈ ತರ ಹೊರಟ್ರೆ ಎಲ್ಲಿ ಎಲ್ಲಿ ನ್ಯಾಯ ಕೇಳ್ತೀರಾ, ಯಾರನ್ನ ಕೇಳ್ತೀರಾ? ಛೀ ಛೀ ಛೀ. ನಾನು I condemn this.
ಅಲ್ಲ, ಸಿದ್ದರಾಮಯ್ಯ ಅವರು ಇದುವರೆಗೂ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಇದ್ರ ಬಗ್ಗೆ.
ಮತ್ತೆ
ಇದೆಲ್ಲ ಕಿವಿಗೆ ಬೀಳ್ತಾ ಇದ್ರು. ಯಾಕೆ ಈ ರೀತಿ ಈ ರೀತಿ ಸಿದ್ದರಾಮಯ್ಯ ಅವ್ರನ್ನ ನೀವೇ ಕಾಂಗ್ರೆಸ್ ಕರ್ಕೊಂಡ್ ಬಂದವರು, ಈ ರೀತಿ ಸಿದ್ದರಾಮಯ್ಯ ಅವ್ರು ಹಿಂಗ್ ಆಗ್ತಾರೆ ಅಂತ ನೀವ್ ಎಕ್ಸ್ಪೆಕ್ಟ್ ಮಾಡಿದ್ರಾ?
ಹೌದು, ಸಿದ್ದರಾಮಯ್ಯ ಇಷ್ಟು ಕೆಳಗಿಳಿತಾರೆ, ಇಷ್ಟು ಭ್ರಷ್ಟ ಆಗ್ತಾನೆ ಅಂತ ನಮಗೂ ಗೊತ್ತಿಲ್ಲ ಮೊದ್ಲು.
ಹ್ಮ್
ಬಟ್ ಈಗ ನೋಡಿದ್ರೆ ಅಯ್ಯೋ ಅಯ್ಯೋ ಎಲ್ಲರನ್ನು ಮೀರಿಸ್ಬಿಟ್ಟ ಮನುಷ್ಯ ಕಡೆ. ಛೇ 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 ಛೇ. ನಾನು ಇವತ್ತು ಆಗ್ರಹ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ, ದಯಮಾಡಿ ಅಂತ ಕೆಟ್ಟ ಕೆಲಸಕ್ಕೆ, ಜನವಿರೋಧಿ ಕೆಲಸಕ್ಕೆ, ಸಮಾಜ ವಿರೋಧಿ ಕೆಲಸಕ್ಕೆ, ಜನರ ಸ್ವಾಸ್ಥ್ಯದ ಮೇಲೆ ಪರಿಣಾಮ ಬೀರುವಂತದ್ದಕ್ಕೆ ಮಾಡಕ್ ಹೋಗ್ಬೇಡ್ರಿ ನೀವು ಅಂತ ಹೇಳ್ತೀನಿ.
ಸರ್, ಈಗ ವಿಧಾನ ಪರಿಷತ್ ಅಲ್ಲಿ ಈಗ ನೀವು ಬೆಂಗಳೂರು ಡೆವಲಪ್ಮೆಂಟ್ ಬಗ್ಗೆ ಒಂದು ನಿಲುವಳಿಯನ್ನ ಸೂಚ ತೆಗೆದುಕೊಳ್ತೀರಾ ಅಂತ, ಈಗ ಅದು ಬೆಂಗಳೂರು ಡೆವಲಪ್ಮೆಂಟ್ ನಲ್ಲಿ ಇದು ಸೇರುತ್ತೆ ಸರ್. ಈಗ ನಮ್ ಕಬ್ಬನ್ ಪಾರ್ಕ್ ಉಳಿಸ್ಕೋಬೇಕು, ಈ ನಿಟ್ಟಿನಲ್ಲಿ ತಾವು ಚರ್ಚೆ ಮಾಡ್ತೀರಾ ಅಲ್ಲಿ?
ಹೌದು ಹೌದು ಹೌದು,
ಯಾಕಂದ್ರೆ ಇವತ್ತು ಸರ್ಕಾರ ಮಾತಾಡ್ತಾ ಇಲ್ಲ, ತೋಟಗಾರಿಕೆ ಸಚಿವರು ಮಾತಾಡ್ತಾ ಇಲ್ಲ, ಈಗ ಜನ ಯಾರ ಹತ್ರ ಹೋಗ್ಬೇಕು ಸರ್?
ಖಂಡಿತ ಖಂಡಿತ ಖಂಡಿತ.
ನಿಮ್ಮಂತ ಸಾಮಾಜಿಕ ಕಳಕಳಿ ಇರೋರ ಮೂಲಕನೇ ಈ ವಿಚಾರ ನಾವು ಮಾತಾಡಿಸ್ಬೇಕಾಗಿದೆ.
ಇಲ್ಲಮ್ಮ, ನಾನು ಈಗಾಗಲೇ ಕಳಿಸಿದ್ದೀನಿ.
ಹಾ
because Bengaluru ಉಳಿಬೇಕು, ಬೆಂಗಳೂರು ಡೆವಲಪ್ ಆಗ್ಬೇಕು ಎಲ್ಲಾ ರೀತಿಯಲ್ಲಿ.
ಹ್ಮ್
ಬೆಂಗಳೂರು ಡೆವಲಪ್ ಆದ್ರೆ ಕರ್ನಾಟಕ ಡೆವಲಪ್ ಆದಂಗೆ ಗೊತ್ತೇ.
ಹ್ಮ್
ಯಾಕೆ ಅಂತಂದ್ರೆ ಅಲ್ಲೇ ಅಲ್ಲಿಂದನೇ ಅರವತ್ತು ಪರ್ಸೆಂಟ್ ನಮ್ಗೆ ಟ್ಯಾಕ್ಸ್ ಇವತ್ತು ಬರ್ತಾ ಇರ್ತಕ್ಕಂಥದ್ದು ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ನಗರದಿಂದ ನಮ್ಗೆ.
ಹ್ಮ್ ಹ್ಮ್
ಅದ್ರಿಂದ ಅರವತ್ತು ಪರ್ಸೆಂಟ್ ಟ್ಯಾಕ್ಸ್ ಜೊತೆಗೆ ನಮ್ಮ ಮಕ್ಕಳಿಗೆಲ್ಲ ಕೆಲಸ ಇದೆ ನೋಡಿ ಅಲ್ಲಿ.
ಹ್ಮ್
ಬೇಕಾದಷ್ಟು ಕಂಪನಿಗಳಿದಾವೆ, I T ಕಂಪನಿಗಳು, ಅದು ಇದು ನೂರೆಂಟು ತರ ಇದೆ ಇಲ್ಲಿ.
ಹ್ಮ್
ಸೊ ಹಾಗಾಗಿ ನಾವು ಬೆಂಗಳೂರು ರಾಜಧಾನಿಯಾಗಿ ಬೆಳಿಲೂಬೇಕು, ಇಡೀ ರಾಜ್ಯಕ್ಕೆ ಅದರಿಂದ ಅನುಕೂಲನೂ ಕೂಡ ಆಗ್ಬೇಕು ಅಂತಕ್ಕಂಥದ್ದು ಇರಾದೆ ಅದು.
ಹ್ಮ್ ಹ್ಮ್ ಈ ಬೆಂಗಳೂರಿನೆಲ್ಲ ಇನ್ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ನೀವೊಂದು ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀರಾ ಸರ್? Blue print.
ಅಲ್ಲ ನೋಡೋಣ, ಈಗ ಎಲ್ಲ ಚರ್ಚೆ ಆಗ್ಲಿ ಒಳ್ಳೆ.
ಹಾ ಹಾ
ಈಗ ಬೆಂಗಳೂರಲ್ಲಿ ಅಕ್ಷರ, ಆರೋಗ್ಯ, ಉದ್ಯೋಗ ಮತ್ತು ನಮ್ಮ ಆ ಜನಗಳ ರಾಜ್ಯದ ಬೆಳವಣಿಗೆಗೆ ಟ್ಯಾಕ್ಸ್ಗಳು ಇವೆಲ್ಲ. ಹ್ಮ್
ಸರ್, ತಾವು ಅರಣ್ಯ ಸಚಿವರಾಗಿದ್ದವರು, ನಿಮಗ್ ಗೊತ್ತಿದೆ ಕಾಡಿನ ಮಹತ್ವ ಎಷ್ಟಿದೆ ಅಂತ ಹೇಳಿ. ನಾವು ಕಬ್ಬನ್ ಪಾರ್ಕ್ ಏನು ಇವತ್ತಿಂದಲ್ಲ, ಬ್ರಿಟಿಷರ ಕಾಲದಿಂದ ಇದ್ದದಂತ ಕಬ್ಬನ್ ಪಾರ್ಕ್.
ಹ್ಮ್
ಇವತ್ ಕಬ್ಬನ್ ಪಾರ್ಕ್ ಅನ್ನ ಉಳಿಸ್ಕೊಳ್ಳಿಕ್ಕೆ ನಾವು ಬೆಂಗಳೂರಿಗರು ಯಾವ ರೀತಿ ಎದ್ ನಿಲ್ಬೇಕು ಅಂತ ನೀವೊಂದು ಹೇಳ್ತೀರಾ ಸರ್?
ಏನಿಲ್ಲ, ಬೆಂಗಳೂರಿಗರು ಅದನ್ನ ಪ್ರೊಟೆಸ್ಟ್ ಮಾಡ್ಬೇಕಾಗ್ತಿರೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ ಏನಾಗಿದೆ, ಸತ್ತೋಗಿದಾವೆ ಚಳುವಳಿಗಳೇ ಸತ್ತೋದು.
ಹ್ಮ್ ಹೌದು.
ಚಳುವಳಿಗಳನ್ನು ಸಾಯಿಸಿದಂತ ಮಹಾತ್ಮ ರಾಮಕೃಷ್ಣ ಹೆಗಡೆ.
ಹ್ಮ್ ಹ್ಮ್
ವಿದ್ಯಾರ್ಥಿ ಚಳುವಳಿ ಸತ್ತೋಯ್ತು, ರೈತ ಚಳುವಳಿ ಸತ್ತೋಯ್ತು, ಸ್ತ್ರೀ ಚಳುವಳಿ ಸತ್ತೋಯ್ತು, ಕಾರ್ಮಿಕ ಚಳುವಳಿ ಸತ್ತೋಯ್ತು.
ಹ್ಮ್
ಚಳುವಳಿ ಅನ್ನೋ ಹೆಸರೇ ಇಲ್ಲ ಈಗ. ಅದರಿಂದ ಇವರು ಸರ್ಕಾರ ಈ ತರ ಎಲ್ಲ ಆಟ ಆಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಹ್ಮ್
ಕನ್ನಡ ಚಳುವಳಿಯಲ್ಲಿದೆ ಇವತ್ತು, ದಲಿತ ಚಳುವಳಿಯಲ್ಲಿದೆ ಇವತ್ತು, ಯಾವೂ ಇಲ್ಲ.
ಹ್ಮ್ ಈ ಚಳುವಳಿಗಳಿಲ್ಲ ಅಂದ್ರೆ ಪ್ರಜಾಪ್ರಭುತ್ವ ಉಳಿಯೋದು ಬಹಳ ಕಷ್ಟ ಆಗುತ್ತಲ್ಲ ಸರ್?
ಬಹಳ ಕಷ್ಟ, ಬಹಳ ಕಷ್ಟ. ಚಳುವಳಿ ಇಲ್ಲ ಅಂದ್ರೆ ಆಡಿದ್ದೇ ಆಟಗಳು ತಾನೆ.
ಹ್ಮ್ ಹ್ಮ್
ಚಳುವಳಿ ಇಲ್ಲದೆ ಇರೋದ್ರಿಂದ ಇವೆಲ್ಲ.
ಈಗ ಸಮಾಜವಾದಿ ನಾಯಕ ಅಂತ ಹೇಳ್ಕೊಂಡ್ ಬಂದ್ರು ಸಿದ್ದರಾಮಯ್ಯ ಅವರು, ಇವತ್ತು ಅವ್ರ ಹತ್ರ ಪ್ರತಿಯೊಂದಕ್ಕೂ ಜನ ಚಳುವಳಿ ಮಾಡ್ಬೇಕಾಗಂತ ಸ್ಥಿತಿ ಇದೆ.
ಹಾ
ಈ ಸಮಾಜವಾದಿ ಹೆಸರಿನಲ್ಲಿ ಮುಖವಾಡ ಹಾಕೊಂಡಿರೋರು ಇನ್ನೆಷ್ಟು ಜನ ಇದ್ದಾರೋ?
ಹೌದು ಹೌದು. ಯಾರು ಇವನು ಸಮಾಜವಾದಿ ಅಂತ ಒಂದೂವರೆ ಕೋಟಿ ಕಾರಲ್ಲಿ ತಿರುಗಿ ಒಂದೂವರೆ ಕೋಟಿ ಕಾರ್ ತರಿಸ್ಕೊಂಡವನೆ, ಅದೇನೋ ನೋಯ್ತದೆ ಕಾಲು ಕೈ ಎಲ್ಲ ಅಂತ.
ಹ್ಮ್ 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 ಒಂದೂವರೆ ಕೋಟಿ.
ಸಮಾಜವಾದಿನ ಮಜಾವಾದಿ.
ಹಾ
ಒಂದೂವರೆ ಕೋಟಿ ಕಾರಿಗೆ ತರಿಸ್ಕೊಂಡಿರೋದವ್ರು ಎಲ್ಲ ಸ್ಪೆಷಲ್ ಸ್ಪ್ರಿಂಗ್ಗಳಂತೆ.
ಹಾ ಹಾ
ಇವ್ರಿಗೇನೋ ನೋವಂತೆ, ನಡ ನೋವು, ಕಾಲು ನೋವು. ಇದಕ್ಕೆ ಏನ್ರಿ ಇದು?
ಹ್ಮ್
ಯು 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 ಏನ್ ಚಿನ್ನ ಸ್ಪೂನಲ್ಲಿ ಹುಟ್ಟಿದ್ನೆ ಸಿದ್ದರಾಮಯ್ಯ?
ಹ್ಮ್ ಮತ್ತೆ ಇಲ್ಲೊಂದು ಪ್ರಶ್ನೆ ಸರ್, ಈಗ ನಾನು ನಾನು ವೈಯಕ್ತಿಕವಾಗಿ ಒಂದು ಲಕ್ಷ ಬ್ಯಾಂಕ್ ಕಟ್ಲಿಲ್ಲ ಅಂದ್ರೆ ನಮ್ಮನ್ನ ಇಡೀ ಇಡೀ ವ್ಯವಸ್ಥೆನ ನಮ್ಮನ್ನ ಹರಾಜಾಕ್ತಾರೆ. ಆದ್ರೆ ಸಿದ್ದರಾಮಯ್ಯ ಅವರು ಹದ್ನಾಲ್ಕು ಸೈಟ್ ತಗೊಂಡ್ರು ವಾಪಸ್ ಕೊಟ್ರು ಅಂದ್ರೆ ನಾವು ತಗೋಬಹುದು ಕೊಡ್ಬೋದು ಅನ್ನೋದು ಮಾತ್ರ ಅವ್ರಿಗೆ ಮಾತ್ರ ಇದ ಸರ್.
ಹ್ಮ್
ಅಂದ್ರೆ ಕದ್ ಕದ್ ಕದ್ದಿದ್ದು ಕೊಡ್ಬೋದು ಆತರ.
ಇಲ್ಲ, ಅವ್ರಿಗೆ ಕಾನೂನಿಲ್ಲ, ಕಾನೂನಿಂದ ಎಕ್ಸಂಪ್ಷನ್ ಅವ್ರು ಏನ್ ಬೇಕಾದ್ರೆ ಅನ್ವಯ ಆಗಲ್ಲ ಅವ್ರಿಗೆ ಅಂತ ಅವ್ರು ಅನ್ಕೊಂಡಿದ್ದಾರೆ ಅಂತ ಅವ್ರು ಅನ್ಕೊಂಡಿದ್ದಾರೆ.
ಹ ಕಾನೂನು ಅವ್ರಿಗೆ ಅನ್ವಯ ಆಗಲ್ಲ. ಇನ್ ಹ ಹ
ಆದ್ರಿಂದ ಸಿದ್ದರಾಮಯ್ಯ ಕಾಂಗ್ರೆಸ್ನೂ ಬಾಗ್ಲಾಕ್ಸ್ತಾರೆ, ಟ್ರೆಜರಿನೂ ಬಾಗ್ಲಾಕ್ಸ್ತಾರೆ, ಎಲ್ಲ ಬಾಗ್ಲಾಕ್ಸಿ ಆರಾಮಾಗಿ ಹೊರಟೋಗ್ತಾರೆ.
ಹ್ಮ್ ಇಂತಹ ಮುಖ್ಯಮಂತ್ರಿ ಮತ್ತೆ ಸಚಿವ ಸಂಪುಟದಿಂದ ನಾವು ಕರ್ನಾಟಕದಲ್ಲಿ ನಾವು ಮಾದರಿ ಕರ್ನಾಟಕ ಆಗೋಕ್ ಸಾಧ್ಯವಾ?
ಸಾಧ್ಯ ಇಲ್ಲ,
ಅಂದ್ರೆ ನಮ್ಮ ಡೆವಲಪ್ಮೆಂಟ್ಸ್ ಅನ್ನೋದು ಒಂದ್ ಒಂದ್ ರೀತಿ ಮೇಲ್ಗಡೆ ತೋರಿಸ್ತಾ ಇದಾರೆ, ಒಳಗಡೆ ಏನು ಇಲ್ಲ ಅಂತ ಅನ್ನಿಸ್ತಿದೆ
ಖಂಡಿತ ಆಗಲ್ಲ. ಹೌದು ಹೌದು ಹೌದು. ಹ್ಮ್ ಹ್ಮ್
ಸರ್. ಧನ್ಯವಾದಗಳು ಸರ್, ಇದುವರೆಗೂ ತಮ್ಮ ವಿಶೇಷ ಮಾಹಿತಿಯನ್ನ ನೀಡಿದ್ದೀರಾ.
ಓಕೆ ಓಕೆ.
Thank you. Sion channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.